ಮಾನ್ವಿ ತಾಲೂಕಲ್ಲಿ ಗ್ರಾಮ ಪಂಚಾಯಿತಿ ಕರ್ಮಕಾಂಡ ಬಯಲಾಗ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಬ್ರೇಕಿಂಗ್ ನ್ಯೂಸ್ ಅಪ್ಡೇಟ್ ಆಗ್ತಾ ಇದೆ. ಮಾನ್ವಿ ತಾಲೂಕಲ್ಲಿ ಗ್ರಾಮ ಪಂಚಾಯಿತಿ ಕರ್ಮಕಾಂಡ, ಪಿಡಿಒ ಶಿವಗೇನಿ ವಿರುದ್ಧ ಹಣ ದುರ್ಬಳಕೆ ಆರೋಪ. ಚಿಕ್ಕಕೊಟ್ನೇಕಲ್ ಸಾದಾಪುರ ಗ್ರಾಮ ಪಂಚಾಯಿತಿ, ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿನ ಗ್ರಾಮ ಪಂಚಾಯಿತಿ ಪಿಡಿಒ ವಿರುದ್ಧ ಹಣ ದುರ್ಬಳಕೆ ಆರೋಪ. 2022-23ನೇ ಸಾಲಿನ ನೆರೆ ಹಾವಳಿ ಅನುದಾನ ದುರ್ಬಳಕೆ ಮಾಡಿಕೊಂಡಿರುವ ಆರೋಪ. ಕಾಮಗಾರಿಗೆ ಮೀಸಲಿಟ್ಟ ಹಣವನ್ನ ದುರ್ಬಳಕೆ ಮಾಡಿಕೊಂಡಿರುವಂತಹ ಆರೋಪ ಕೇಳಿ ಬರ್ತಾ ಇದೆ. 9,62,000 ಹಣ ದುರ್ಬಳಕೆ ಮಾಡಿರುವಂತಹ ಆರೋಪ ಈಗ ಪಿಡಿಒ ಮೇಲಿರುವಂತದ್ದು. ಇಬ್ಬರು ಪಿಡಿಒ ವಿರುದ್ಧ ಕ್ರಿಮಿನಲ್ ಕೇಸನ್ನ ಇನ್ನೂ ಕೂಡ ಇಒ ದಾಖಲು ಮಾಡಿಲ್ಲ. ಕಂಡು ಕಾಣದಾದ್ರ ಮಾನ್ವಿ ತಾಲೂಕಿನ ಇಒ ಖಾಲಿದ್ ಅಹಮದ್, ಗುತ್ತಿಗೆದಾರ ಬಸನಗೌಡ ಬಿರಾದಾರ್ ಗಂಭೀರ ಆರೋಪವನ್ನ ಮಾಡ್ತಾ ಇರುವಂತದ್ದು. ಇನ್ನು ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿನ 2022-23ನೇ ಸಾಲಿನಲ್ಲಿ ಸಾದಾಪುರ ಪಂಚಾಯಿತಿ ಪಿಡಿಒ ಶಿವಗೇನಿ ಹಣ ದುರ್ಬಳಕೆ ಮಾಡಿಕೊಂಡಿರುವಂತಹ ಆರೋಪ ಕೇಳಿ ಬಂದಿದೆ. ಕಾಮಗಾರಿಗೆ ಮೀಸಲಿಟ್ಟ ಹಣವನ್ನ ಅನ್ಯ ವಿಷಯಕ್ಕೆ ಬಳಕೆ ಮಾಡಿಕೊಂಡಿರುವಂತಹ ಪಿಡಿಒ ಶಿವಗೇನಿ ವಿರುದ್ಧ ಗಂಭೀರ ಆರೋಪವನ್ನ ಕೂಡ ಮಾಡಲಾಗ್ತಾ ಇರುವಂತದ್ದು. ಚಿಕ್ಕಕೊಟ್ನೇಕಲ್ ಸಾದಾಪುರ ಪಂಚಾಯಿತಿ ವ್ಯಾಪ್ತಿಯ ಅಂಗನವಾಡಿ, ಸರ್ಕಾರಿ ಶಾಲೆ ಹಾಗೂ ಆರೋಗ್ಯ ಕೇಂದ್ರಗಳನ್ನ ರಿಪೇರಿ ಮಾಡಲು ಟೆಂಡರ್ ಕರೆಯಲಾಗಿತ್ತು. 9,62,000 ಹಣ ದುರ್ಬಳಕೆ ಮಾಡಿಕೊಂಡಿರುವಂತಹ ಆರೋಪವಿದ್ರೂ ಕೂಡ ಇಬ್ಬರು ಪಿಡಿಒ ವಿರುದ್ಧ ಕ್ರಿಮಿನಲ್ ಪ್ರಕರಣವನ್ನ ದಾಖಲು ಮಾಡಿಲ್ಲ. ಇನ್ನು ಮಾನ್ವಿಯ ಇಒ ಖಾಲಿದ್ ಅಹಮದ್ ಅವರು ಏನ್ ಮಾಡ್ತಾ ಇದ್ದಾರೆ? 2022-23ನೇ ಸಾಲಿನಲ್ಲಿ ಸೇವೆ ಸಲ್ಲಿಸಿದ ಇಬ್ಬರು ಪಿಡಿಒ ವಿರುದ್ಧ ಕ್ರಿಮಿನಲ್ ಪ್ರಕರಣ ದಾಖಲು ಮಾಡಬೇಕು ಅಂತ ಗುತ್ತೇದಾರ ಬಸನಗೌಡ ಬಿರಾದಾರ್ ಅವರು ಗಂಭೀರ ಆರೋಪವನ್ನ ಮಾಡಿರುವಂತದ್ದು. ರಾಯಚೂರು ಜಿಲ್ಲಾ ಪಂಚಾಯಿತಿ ಸಿಇಒ ಅವರು ಸೂಚಿಸಿದ್ರು ಕೂಡ ನಮ್ಗೆ ಯಾವುದೇ ನ್ಯಾಯ ಸಿಕ್ಕಿಲ್ಲ ಅಂತ ಕೂಡ ಅವರು ಆರೋಪವನ್ನ ಮಾಡಿದ್ದಾರೆ. ಏನು ಇಬ್ಬರು ಪಿಡಿಒ ವಿರುದ್ಧ ಒಂದಷ್ಟು ಗಂಭೀರ ಆರೋಪಗಳು ಕೂಡ ಕೇಳಿ ಬಂದಿರುವಂತದ್ದು. ಎಲ್ಲೋ ಒಂದು ಕಡೆ ಪಿಡಿಒ ಶಿವಗೇನಿ ವಿರುದ್ಧ ಹಣ ದುರ್ಬಳಕೆ ಮಾಡಿಕೊಂಡಿರುವಂತಹ ಆರೋಪ ಇದೆ. ಜೊತೆಗೆ 2022-23ನೇ ಸಾಲಿನಲ್ಲಿ ಇಬ್ಬರು ಪಿಡಿಒಗಳ ವಿರುದ್ಧ ಈಗ ಹಣ ದುರ್ಬಳಕೆ ಮಾಡಿಕೊಂಡಿರುವಂತಹ ಆರೋಪ ಕೇಳಿ ಬಂದಿರುವಂತದ್ದು ದೃಶ್ಯದಲ್ಲಿ ನೋಡ್ತಾ ಇದ್ವಿ. ಖಾಲಿದ್ ಅಹಮದ್ ಇಒ ಇವರು ಅಂದ್ರೆ ಪಿಡಿಒಗಳ ವಿರುದ್ಧ ಕ್ರಮ ಕೈಗೊಂಡಿಲ್ಲ. ಶಿವಗೇನಿ ಪಿಡಿಒ ಇವರು ಇಬ್ಬರಲ್ಲಿ ಒಬ್ರು.
ಇವರು ಹಣ ದುರ್ಬಳಕೆ ಮಾಡ್ಕೊಂಡಿದ್ದಾರೆ ಅನ್ನೋ ಒಂದು ಆರೋಪವನ್ನ ಹೊತ್ತಿರುವಂತವರು. ಆದ್ರೆ ಇದಕ್ಕೆ ಸಂಬಂಧಪಟ್ಟಂತೆ ಯಾಕೆ ಇನ್ನು ಯಾವುದೇ ಕ್ರಮ ಆಗಿಲ್ಲ? ಇನ್ನು ಎಷ್ಟು ವರ್ಷ ಬೇಕು ಒಂದು ಪ್ರಕರಣಕ್ಕೆ ಶಿಕ್ಷೆ ಆಗ್ಲಿಕ್ಕೆ ಅಥವಾ ಅದನ್ನ ಸಾಲ್ವ್ ಮಾಡ್ಲಿಕ್ಕೆ? ಇಲ್ಲಿ ಈಗ ಏನು ಕಾಮಗಾರಿಗೆ ಮೀಸಲಿಟ್ಟ ಹಣವನ್ನ ಅನ್ಯ ವಿಷಯಕ್ಕೆ ಬಳಕೆ ಮಾಡಿಕೊಂಡಿರುವಂತಹ ಆರೋಪ ಇದೆ. ಚಿಕ್ಕ ಕೊಟ್ನೆಕಲ್ ಸಾದಾಪುರ ಪಂಚಾಯಿತಿ ವ್ಯಾಪ್ತಿಯ ಅಂಗನವಾಡಿ, ಸರ್ಕಾರಿ ಶಾಲೆ ಹಾಗೂ ಆರೋಗ್ಯ ಕೇಂದ್ರಗಳನ್ನ ರಿಪೇರಿ ಮಾಡಲು ಟೆಂಡರ್ ಕರೆಯಲಾಗಿತ್ತು. 9,62,000 ಹಣ ದುರ್ಬಳಕೆ ಮಾಡಿಕೊಂಡಿರುವಂತಹ ಆರೋಪವಿದ್ರೂ ಕೂಡ ಇಬ್ಬರು ಪಿಡಿಒಗಳ ವಿರುದ್ಧ ಯಾಕೆ ಇನ್ನು ಕ್ರಮ ಆಗಿಲ್ಲ ಅನ್ನೋದು ಸಾರ್ವಜನಿಕರ ಪ್ರಶ್ನೆ ಆಗಿದೆ. ಇನ್ನು ಈ ಸಂಬಂಧ ಮತ್ತಷ್ಟು ಮಾಹಿತಿಯನ್ನ ಕೊಡ್ಲಿಕ್ಕೆ ನಮ್ಮ ಪ್ರತಿನಿಧಿ ಪರಶುರಾಮ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಪರಶುರಾಮ್, ಈಗ ಮಾನ್ವಿ ತಾಲೂಕಿನ 2022-23ನೇ ಸಾಲಿನಲ್ಲಿ ಏನು ಇಬ್ಬರು ಪಿಡಿಒಗಳಿದ್ರು, ಅವ್ರ ವಿರುದ್ಧ ಗಂಭೀರ ಆರೋಪಗಳು ಕೂಡ ಕೇಳಿ ಬರ್ತಾ ಇದೆ. ಹಣ ದುರ್ಬಳಕೆ ಆರೋಪ ಏನಾಗ್ತಾ ಇದೆ ಅಂತ?
ರಚನಾ, ಏನಂತಂದ್ರೆ ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕು ಒಂದು ರೀತಿಯಲ್ಲಿ ಏನಾಗಿದೆ ಅಂದ್ರೆ ಅಕ್ರಮಗಳ ತವರೂರು. ಅಂದ್ರೆ ಸರ್ಕಾರದ ಅನುದಾನವನ್ನು ಯಾವ ರೀತಿ ಲೂಟಿ ಮಾಡಬೇಕೆಂಬುದು ಹೇಳಿ ಇಲ್ಲಿನ ಅಧಿಕಾರಿಗಳಿಗೆ ಒಂದು ರೀತಿಯಲ್ಲಿ ಅದು ಏನಾಗಿದೆ ಅಂದ್ರೆ ಒಂದು ರೀತಿಯಲ್ಲಿ ತರಬೇತಿ ಅಂತ ಹೇಳ್ಬೋದು. ಯಾಕಂತಂದ್ರೆ ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿನ ಅಂದ್ರೆ ಸಾದಾಪುರ ಹಾಗೂ ಚಿಕ್ಕಕೊಟ್ನೇಕಲ್ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಹಳ್ಳಿಗಳಲ್ಲಿ 2022-23ನೇ ಸಾಲಿನಲ್ಲಿ ಅಂದ್ರೆ ನೆರೆ ಹಾವಳಿ ಸಂಬಂಧವಾಗಿ ಸರ್ಕಾರಿ ಶಾಲೆ, ಅಂಗನವಾಡಿ ಕೇಂದ್ರಗಳು ಹಾಗೂ ಆರೋಗ್ಯ ಕೇಂದ್ರಗಳನ್ನು ದುರಸ್ತಿ ಮಾಡಬೇಕು ಹಾಗೂ ಗುಣಮಟ್ಟದಲ್ಲಿ ಇರಬೇಕೆಂಬ ಕಾರಣಕ್ಕಾಗಿ ಸರ್ಕಾರ ಒಂದು ರೀತಿಯಲ್ಲಿ ಟೆಂಡರ್ ಮೂಲಕ ಅನುದಾನವನ್ನು ನೀಡಿದೆ. ಆದ್ರೆ ರಾಯಚೂರು ಜಿಲ್ಲೆಯ ಜಿಲ್ಲಾ ಪಂಚಾಯತ್ ಇಂಜಿನಿಯರಿಂಗ್ ಇಲಾಖೆಯಿಂದ ಲಕ್ಷಾಂತರ ರೂಪಾಯಿ ಅನುದಾನವನ್ನು ಕೂಡ ವಿನಿಯೋಗಿಸಲಾಗಿದೆ. ಆದ್ರೆ ಗುತ್ತಿಗೆದಾರರು ಅಂದ್ರೆ ಅಮರೀಶ್ ಬಿರಾದವರು ಕೂಡ ಈ ಟೆಂಡರ್ ಜವಾಬ್ದಾರಿಯನ್ನು ವಹಿಸಿಕೊಂಡಿದ್ರು. ಆದ್ರೆ ಟೆಂಡರ್ ಜವಾಬ್ದಾರಿ ವಹಿಸಿಕೊಂಡ ನಂತರ ಕಾಮಗಾರಿ ಪೂರ್ಣಗೊಂಡ ನಂತರ ಕೂಡ ಒಂದು ರೀತಿಯಲ್ಲಿ ಜಿಲ್ಲಾ ಪಂಚಾಯತಿ ಇಂಜಿನಿಯರ್ ಇಲಾಖೆ ರಾಯಚೂರು ಹಾಗೂ ಜಿಲ್ಲಾ ಪಂಚಾಯತ್ ಇಂಜಿನಿಯರ್ ಇಲಾಖೆ ಮಾನ್ವಿ ಉಪ ವಿಭಾಗ ಕಚೇರಿ ಅಲೆದಾಡಿದ್ರು ಕೂಡ ಒಂದು ರೀತಿಯಲ್ಲಿ ಏನಾಗಿತ್ತಂದ್ರೆ ಈ ಅನುದಾನವನ್ನು ಲ್ಯಾಪ್ಸ್ ಆಗುವ ಕಾರಣಕ್ಕಾಗಿ ಪಂಚಾಯತಿ ನಾವು ವರ್ಗಾಯಿಸಲಾಗಿದೆ ಹಣವನ್ನು. ಹೀಗಾಗಿ ಒಂದು ರೀತಿಯಲ್ಲಿ ತಾವು ಕಾಮಗಾರಿ ಏನು 2022-23ನೇ ಸಾಲಿನ ನೆರೆಹಾವಳಿ ಅನುದಾನ ಏನಿದೆ ಅದನ್ನು ತಾವು ಕಾಮಗಾರಿ ಪೂರ್ಣಗೊಳಿಸಿದ ನಂತರ ಆ ಪಂಚಾಯತ್ ಮೂಲಕ ತಾವು ಅನುದಾನವನ್ನು ಪಡಿಬಹುದು. ಆ ಟೆಂಡರ್ ಪ್ರೋಗ್ರೆಸ್ ಮೂಲಕ ಅವ್ರಿಗೆ ಕೂಡ PDO ಕೂಡ ಮಾಹಿತಿ ನೀಡಲಾಗಿದೆ ಎಂದು ಒಂದು ರೀತಿಯಲ್ಲಿ ಪಂಚಾಯತ್ ರಾಜ್ ಇಂಜಿನಿಯರ್ ಗುತ್ತಿಗೆದಾರ ಅಮರೇಶ್ ಬಿರಾದ್ ಅವರಿಗೆ ಮಾಹಿತಿ ನೀಡಲಾಗಿದೆ. ಆದ್ರೆ 2022-23ನೇ ಸಾಲಿನಲ್ಲಿ ಕಾಮಗಾರಿ ಪೂರ್ಣಗೊಂಡ ನಂತರ ಕಳೆದ 2 ವರ್ಷದ ನಂತರ ಕೂಡ ಒಂದು ಇದುವರೆಗೆ ಆಯ್ತು ನಮಗೆ ಅನುದಾನವನ್ನು ನಮಗೆ ಬಿಡುಗಡೆ ಮಾಡಿಲ್ಲ. ಹಾಗೂ ನಮಗೆ ಒಂದು ರೀತಿಯಲ್ಲಿ ನಾವು ಖರ್ಚು ಮಾಡಿರ್ತಕ್ಕಂಥದ್ದು ಟೆಂಡರ್ ಪ್ರೋಗ್ರೆಸ್ ಪ್ರಕಾರವಾಗಿ ಪೂರ್ಣಗೊಳಿಸಿದ್ರು ಕೂಡ ನಮಗೆ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಆಗಿರ್ತಕ್ಕಂಥ ಶಿವಗೇನಿ ಅವರು ಹಾಗೂ ಚಿಕ್ಕೋಟ್ನಕಲ್ ಹಿಂದಿನ PDO ಯಾರಿದ್ರು ಅವರು ಕೂಡ ಒಂದು ರೀತಿಯಲ್ಲಿ ನಮಗೆ ಸುಮಾರು 9 ಲಕ್ಷಕ್ಕಿಂತ ಮೇಲ್ಪಟ್ಟು ಅಂದ್ರೆ ನಮಗೆ ಅನುದಾನವನ್ನು ಕೊಡದೆ ನಮಗೆ ಬಿಡುಗಡೆ ಮಾಡದೆ ನಮ್ಮ ಟೆಂಡರ್ ಕಾಮಗಾರಿಯ ಪ್ರಕಾರವಾಗಿ ನಮಗೆ ಹಣ ಸಂದಾಯ ಮಾಡಿದ ಒಂದು ರೀತಿಯಲ್ಲಿ ಸತಾಯಿಸ್ತಾ ಇದ್ದಾರೆ. ಇದರಿಂದಾಗಿ ನಾವು ನೊಂದಿದ್ದೀವಿ. ಹಾಗಾಗಿ ಸರ್ಕಾರದ ಮಟ್ಟದ ಅಧಿಕಾರಿಗಳಿಗೆ ಅಂದ್ರೆ ಜಿಲ್ಲಾ ಪಂಚಾಯತ್ ಅಂದ್ರೆ ಪಂಚಾಯತ್ ರಾಜ್ ಇಂಜಿನಿಯರ್ ಇಲಾಖೆ ಅಪರ ಮುಖ್ಯ ಕಾರ್ಯದರ್ಶಿ ಹಾಗೂ ಚೀಫ್ ಸೆಕ್ರೆಟರಿ ಅವರು ಕೂಡ ನಾವು ಅಲ್ಲಿ ಕೂಡ ಮಾಹಿತಿ ನೀಡಲಾಗಿದೆ. ಆದ್ರೆ ಅಧಿಕಾರಿಗಳು ಒಂದು ರೀತಿಯಲ್ಲಿ ಏನು ಸೂಚನೆ ಅಂದ್ರೆ ಮಾನ್ವಿ ತಾಲೂಕ್ ಪಂಚಾಯತ್ ಇಒ ಖಾಲಿದ್ ಅಹಮದ್ ಅವರು ಕೂಡ ಮಾಹಿತಿ ನೀಡಿದ್ರು ಕೂಡ ಈ ಇಬ್ಬರು PDO ವಿರುದ್ಧ ಕ್ರಿಮಿನಲ್ ಪ್ರಕರಣ ದಾಖಲು ಮಾಡಿ ಅಂತ ಹೇಳಿ ಒಂದು ರೀತಿಯಲ್ಲಿ ಸೂಚನೆ ನೀಡಿದ್ರು ಕೂಡ ಕಳೆದ ಒಂದು ವರ್ಷದಿಂದ ನಾನು ಮಾನ್ವಿ ತಾಲೂಕ್ ಪಂಚಾಯತ್ ಇಒ ಖಾಲಿದ್ ಅಹಮದ್ ಹತ್ರ ಅಲೆದಾಡಿದ್ರು ಕೂಡ ನನಗೆ ಇದುವರೆಗೆ ನ್ಯಾಯ ಸಿಕ್ಕಿಲ್ಲ ಅಂತ ಹೇಳಿ ಬಸನಗೌಡ ಅವರು ಆರೋಪಿಸಿದ್ದಾರೆ. ರಚನಾ.
ಓಕೆ, ಧನ್ಯವಾದ ತಮ್ಮೆಲ್ಲ ಮಾಹಿತಿಗಾಗಿ ಪರಶುರಾಮ್. ಇನ್ನು 2022-23ನೇ ಸಾಲಿನಲ್ಲಿ ಸೇವೆ ಸಲ್ಲಿಸಿದ ಇಬ್ಬರು ಪಿಡಿಒಗಳ ವಿರುದ್ಧ ಗಂಭೀರ ಆರೋಪಗಳು ಕೂಡ ಕೇಳಿ ಬಂದಿರುವಂತದ್ದು. ಹಣ ದುರ್ಬಳಕೆಯನ್ನ ಮಾಡ್ಕೊಂಡಿದ್ದಾರೆ, ಆದ್ರೂ ಕೂಡ ಅವರ ವಿರುದ್ಧ ಇದುವರೆಗೂ ಯಾವುದೇ ಪ್ರಕರಣವನ್ನ ದಾಖಲು ಮಾಡಿಲ್ಲ. ಇಒ ಈ ಏನು ಖಾಲಿದ್ ಅಹಮದ್ ಅವರಿದ್ದಾರೆ, ಅವರು ಪ್ರತಿ ಬಾರಿ ಮಾನ್ವಿಯಲ್ಲಿ ಯಾವುದೇ ಪ್ರಕರಣ ಬೆಳಕಿಗೆ ಬಂದ್ರು ಅಥವಾ ಏನೇ ಒಂದು ಸಮಸ್ಯೆಗಳಾದ್ರೂ ಕೂಡ ನಾವು ಬಹಳಷ್ಟು ಬಾರಿ ಅವರನ್ನ ಸಂಪರ್ಕಿಸೋ ಪ್ರಯತ್ನವನ್ನ ಮಾಡಿದೀವಿ. ಆದ್ರೆ ಇದುವರೆಗೂ ಕೂಡ ಅವರು ಯಾವುದಕ್ಕೂ ಕೂಡ ಸ್ಪಂದಿಸಿಲ್ಲ. ಇದಾರಾ ಇಲ್ವಾ, ಹೆಸರಿಗೆ ಮಾತ್ರ ಅವರು ಇಒ ಆಗಿದ್ದಾರಾ, ಕೆಲಸಗಳನ್ನ ಮಾಡ್ತಾ ಇದ್ದಾರಾ ಇಲ್ವಾ ಅನ್ನೋದು ಕೂಡ ಬಹಳಷ್ಟು ಚರ್ಚೆ ಆಗ್ತಾ ಇರುವಂತ ವಿಚಾರ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಇನ್ನಾದ್ರೂ ಎಚ್ಚೆತ್ಕೊಂಡು ಆ ಪಿಡಿಒಗಳ ವಿರುದ್ಧ ಕ್ರಮ ಕೈಗೊಳ್ತಾರ ಕಾದು ನೋಡೋಣ.
ಇನ್ನು ಈ ಸಂಬಂಧ ಮತ್ತಷ್ಟು ಮಾಹಿತಿಯನ್ನ ಕೊಡ್ಲಿಕ್ಕೆ ಬಸನಗೌಡ ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ ಮೇಡಮ್. ನಮಸ್ತೆ ಮೇಡಮ್.
ಈಗ ನೀವು ಇಬ್ಬರು ಪಿಡಿಒಗಳ ವಿರುದ್ಧ ಒಂದಷ್ಟು ಗಂಭೀರ ಆರೋಪಗಳನ್ನ ಮಾಡಿದ್ದೀರಾ. ಅದರಲ್ಲೂ ಹಣ ದುರ್ಬಳಕೆ ಮಾಡುವಂತ ಆರೋಪವನ್ನ ಮಾಡ್ತಾ ಇರುವಂತದ್ದು. ಯಾವ ರೀತಿಯ ಹಣ ದುರ್ಬಳಕೆಯನ್ನ ಮಾಡ್ಕೊಂಡಿದ್ದಾರೆ, ಯಾವಾಗ ನಡೀತು, ಇದಕ್ಕೆ ಸಂಬಂಧಪಟ್ಟಂತೆ ಏನ್ ಹೇಳ್ತೀರಾ?
ಹಾ ಮೇಡಮ್, ಏನಿಲ್ಲ ಮೇಡಮ್, ಈಗ ಅನುದಾನ ಬಿಡುಗಡೆ ಆಗಿತ್ತು ಮೇಡಮ್. ಜಿಲ್ಲಾ ಪಂಚಾಯತಿ ರಾಯಚೂರು ಕಡೆಯಿಂದ ಗ್ರಾಮ ಪಂಚಾಯತಿಗಳಿಗೆ ಬಿಡುಗಡೆ ಆದ ಅನುದಾನವನ್ನು ಕಾಮಗಾರಿಗೆ ಮೀಸಲಿಟ್ಟ ಅನುದಾನ ಮೇಡಮ್. ಮಾನ್ವಿ ತಾಲೂಕಿನ ಕಾಮಗಾರಿಗಳಿಗೆ, ಶಾಲಾ ದುರಸ್ತಿ ಕಟ್ಟಡ ಕಾಮಗಾರಿಗಳಿಗೆ ಮೇಡಮ್, ನಾವು ಕಾಮಗಾರಿ ಪೂರ್ಣಗೊಳಿಸಿದ್ರು ನಮ್ಗೆ ಹಣ ಪಾವತಿ ಮಾಡುತ್ತಿಲ್ಲ. ಅಲ್ಲಿಂದ ಅಲ್ಲಿ ಮೊದಲೇ ಇರ್ತಕ್ಕಂಥ ಅವಧಿಯಲ್ಲಿ 2022-23ನೇ ಸಾಲಿನ ಅವಧಿಯಲ್ಲಿ ಇರ್ತಕ್ಕಂಥ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಆ ಮೀಸಲ ಬಿಡುಗಡೆ ಆದ ಅನುದಾನವನ್ನು ಇನ್ನೊಂದಕ್ಕೆ ಬಳಕೆ ಮಾಡಕ್ಕೆ ಬರೋದಿಲ್ಲ ಮೇಡಮ್. ಅದು ಆದೇಶ ಸುತ್ತಲೇ ಇದೆ ಮೇಡಮ್. ಅದು ಅಲ್ಲಿಂದ ಸಿಬ್ಬಂದಿಗಳಿಗೆ ಯಥಾ ಪ್ರಕಾರ ಸಿಬ್ಬಂದಿಗಳಿಗೆ ಬೇರೆ ರೀತಿಯಲ್ಲೇ ಇರ್ತದೆ ಮೇಡಮ್. ಅವರಿಗೆ ಇದು ಮಾಡಕ ಮೇಡಮ್, ಅವರಿಗೆ ಪಗಾರ ಮಾಡಕ ಅದರಲ್ಲಿ ತಾವು ಕೂಡ ದುರ್ಬಳಕೆ ಮಾಡ್ಕೊಂಡ್ರ ಹಣದ ಸಿಬ್ಬಂದಿಗಳಿಗೆ ಕೂಡ ಇದು ಮಾಡ್ಯಾರ ಮೇಡಮ್. ಮಾಡಿಗೇಸಿ ಅಲ್ಲಿಂದ ಮತ್ತೆ ಬೇರೆ ಕಡೆ ವರ್ಗಾವಣೆ ಆಗಿದ್ದಾರೆ ಮೇಡಮ್. ಸಾದಾಪುರ ಪಂಚಾಯತ್ನಿಂದ ಚಿಕ್ಕೋಟ್ನೆಕಲ್ಲಿಗೆ ವರ್ಗಾವಣೆ ಆಗ್ಯಾರ ಮೇಡಮ್. ಅಲ್ಲಿ ಕೂಡ ಅನುದಾನ ಬಿಡುಗಡೆ ಆಗಿತ್ತು ಮೇಡಮ್. ಚಿಕ್ಕೋಟ್ನೆಕಲ್ಲು ಶಾಲಾ ದುರಸ್ತಿ ಕಾಮಗಾರಿನೂ ಪೂರ್ಣಗೊಳಿಸಿದ್ವಿ ಮೇಡಮ್. ಅಲ್ಲಿ ಹೋಗಿ ಅಲ್ಲಿ ಕೂಡ ಅದೇ ಕೆಲಸನೇ ಮಾಡಿದ್ದಾರೆ ಮೇಡಮ್ ಅವರು. ಶಿವಗೇನಿ ಅನ್ನೋರು, ಶಿವಗೇನಿ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಮೇಡಮ್. ನಾನು ಸುಮಾರು 2 ವರ್ಷಗಳ ಕಾಲ ಪೂರ್ಣಗೊಳಿಸಿದರೂ ಕೂಡ ಇನ್ನ ಪಾವತಿ ಮಾಡುತ್ತಿಲ್ಲ ಮೇಡಮ್. ನಾನು ಜಿಲ್ಲಾ ಪಂಚಾಯತಿ ಶಿವ ಅವರ ಗಮನಕ್ಕೂ ಸುಮಾರು ಬಾರಿ ತಿಳಿಸಿದ್ದೀನಿ ಮೇಡಮ್, ಮನವಿ ಮಾಡಿಕೊಂಡಿನಿ, ಅವರಿಗೊಂದು ಅರ್ಜಿ ಕೂಡ ಬರೆದು ಕೊಟ್ಟಿದ್ದೀನಿ ಮೇಡಮ್. ಖಾಲಿಧಾಮದ ಕೂಡ ತಾಲೂಕ್ ಪಂಚಾಯತಿ ಇಒ ಅವರಿಗೆ ಮಾನ್ವಿ ತಾಲೂಕಿನಲ್ಲಿ ಅವರಿಗೆ ಕೂಡ ಸುಮಾರು ಬಾರಿ ಪತ್ರದ ಮೂಲಕನೂ ಕೂಡ ಮನವಿ ಮಾಡಿಕೊಂಡಿವಿ ಮೇಡಮ್. ಆಮೇಲೆ ಜಿಲ್ಲಾ ಪಂಚಾಯತಿ ಸಿಇಒ ಅವ್ರ ಕಡೆಯಿಂದನೂ ಅವರಿಗೆ ಪತ್ರಗಳು ಕೊಟ್ಟಿದ್ದಾರೆ ಮೇಡಮ್.
ಈಗ ಅವ್ರ ಕಡೆಯಿಂದ ಏನಾದ್ರೂ ಕ್ರಮ ತೆಗೆದುಕೊಳ್ತೀವಿ ಅನ್ನೋ ಒಂದು ಭರವಸೆ?
ಇಲ್ಲ ಮೇಡಮ್, ಏನು ಶಿಸ್ತು ಕ್ರಮ ಕೈಗೊಂಡಿಲ್ಲ ಮೇಡಮ್. ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳ ಮೇಲೆ ಯಾವುದೇ ಶಿಸ್ತು ಕ್ರಮ ಕೈಗೊಳ್ತಾ ಇಲ್ಲ ಮೇಡಮ್. ಇಲ್ಲಿಗೆ 2 ವರ್ಷ ಆಯ್ತು ಮೇಡಮ್. ಪೂರ್ಣಗೊಳಿಸಿ ಕಾಮಗಾರಿಗಳೆಲ್ಲ ಪೂರ್ಣಗೊಳಿಸಿ ಪಂಚಾಯತ್ ರಾಜ್ ಇಂಜಿನಿಯರಿಂಗ್ ಇಲಾಖೆಯಿಂದ ನಾವು ಎಲ್ಲಾ ಕಾಮಗಾರಿಗಳನ್ನು ಪೂರ್ಣಗೊಳಿಸಿ ಟೆಂಡರ್ನಲ್ಲಿ ಭಾಗವಹಿಸಿ 22-23ನೇ ಸಾಲಿನ ಮೇಡಮ್ ಅದು ಭಾರಿ ಸುರಿದ ಭಾರಿ ಮಳೆ ಪ್ರವಾಹದಿಂದ ಹಾನಿಗೊಳಗಾದ ಸರ್ಕಾರಿ ಶಾಲೆ ಕಟ್ಟಡಗಳ ಬಿಡುಗಡೆ ಅನುದಾನ ಮೇಡಮ್ ಅದು. ನಮಗೂ ಕೂಡ ಬೇಜಾರು ಅನ್ಸಿದೆ ಮೇಡಮ್. ಬಿಡುಗಡೆ ಆದ ಅನುದಾನ ಕಾಮಗಾರಿ ಪೂರ್ಣಗೊಳಿಸಿದರು ನಮಗೂ ಪಾವತಿ ಮಾಡುತ್ತಲ್ಲ. ಮತ್ತೆ ಶಿವ ಅವ್ರ ಗಮನಕ್ಕೆ ತಂದ್ರು, ಶಿವ ಅವರು ಕೂಡ ಅವ್ರ ಮೇಲೆ ಯಾವುದೇ ಶಿಸ್ತು ಕ್ರಮ ಕೈಗೊಂಡಿಲ್ಲ ಮೇಡಮ್.
ಖಂಡಿತ ಇದೇ ರೀತಿ ಮುಂದುವರೆದ್ರೆ ಮುಂದೆ ಏನ್ ಮಾಡ್ಬೇಕು ಅನ್ಕೊಂಡಿದ್ದೀರಾ?
ನನಗೆ ನಾನು ಈಗಾಗಲೇ ಮೇಡಮ್ ನಾನು ಬೆಂಗಳೂರಲ್ಲಿ ಉಮಾ ಮಹಾದೇವನ್ ಮೇಡಮ್ ಅಪಾರ ಕಾರ್ಯದರ್ಶಿಗಳು ಮೇಡಮ್, ಅವರಿಗೂ ಕೂಡ ನಾನು ಮನವಿ ಪತ್ರ ಒಂದು ಅರ್ಜಿ ಕೂಡ ಕೊಟ್ಟಿದ್ದೀನಿ ಮೇಡಮ್, ಈ ತರ ಆಗಿದೆ ಅಂತೇಳಿ. ಅವರು ಕೂಡ ಸುಮಾರು ಈಗ 2 ಬಾರಿ ನಾನು ಭೇಟಿ ಆಗಿದ್ದೀನಿ ಮೇಡಮ್. ಭೇಟಿ ಆದರೂ ಕೂಡ ಅವರು ಶಿವ ಅವ್ರ ಗಮನಕ್ಕೆ ತರ್ತೀವಿ ಅಂತ ಹೇಳಿದ್ದಾರೆ ಮೇಡಮ್. ನಾನು ಮತ್ತೆ ಅಲ್ಲಿ ಹೋಗಿ ಭೇಟಿ ಆಗ್ಬೇಕಂತ ಮಾಡೀನಿ ಮೇಡಮ್ ಬೆಂಗಳೂರಲ್ಲಿ. ಭೇಟಿ ಆದ ನಂತರ ನೋಡ್ತೀನಿ ಮೇಡಮ್. ಇದೇ ರೀತಿ ಆದ್ರೆ ನಾನು ನಮಗೇನಾದ್ರೂ ಆದ್ರೆ ಅವರೇ ಹೊಣೆ ಮೇಡಮ್.
ಓಕೆ, ಖಂಡಿತ ಧನ್ಯವಾದ ಈಡನ್ಸ್ ವಾಣಿ ಜೊತೆ ಮಾತನಾಡಿದ್ದಕ್ಕೆ ಸರ್.
ಒಳ್ಳೇದು.
ಏನು ಈ ಸಂಬಂಧ ಎರಡು PDOಗಳ ವಿರುದ್ಧ ಏನು ಗಂಭೀರ ಆರೋಪವನ್ನ ಮಾಡಿದ್ದಾರೆ ಬಸನಗೌಡ ಬಿರಾದಾರ್ ಅವರು. ಅವರು ಕೂಡ ಹೇಳ್ತಾ ಇರುವಂತದ್ದು, ನಾನು ಬಹಳಷ್ಟು ಬಾರಿ ಎಲ್ಲರ ಗಮನಕ್ಕೆ ತಗೊಂಡ್ ಬಂದಿದ್ದೀನಿ ಇವ್ರ ವಿರುದ್ಧ ಕ್ರಮಗಳಾಗಬೇಕು ಅಂತ, ಆದ್ರೂ ಕೂಡ ಇದುವರೆಗೂ ನಮ್ಗೆ ಯಾವುದೇ ಭರವಸೆ ಬಂದಿಲ್ಲ, ಯಾವುದೇ ಕ್ರಮಗಳನ್ನ ಕೈಗೊಳ್ತೀವಿ ಅಂತ ಯಾವ ಅಧಿಕಾರಿಗಳು ಕೂಡ ಹೇಳ್ತಾ ಇಲ್ಲ. ಇದು ಇದೇ ರೀತಿ ಮುಂದುವರೆದ್ರೆ ಮುಂದಿನ ದಿನಗಳಲ್ಲಿ ನಾವು ಹೋರಾಟವನ್ನ ಮಾಡ್ಬೇಕಾಗುತ್ತೆ ಅನ್ನೋ ಒಂದು ಮಾತನ್ನು ಕೂಡ ಅವರು ಹೇಳ್ತಿದ್ದಾರೆ.
ಮತ್ತೆ ಮತ್ತೆ ನಾನು ಗುತ್ತೇದಾರನಾಗಿದ್ದು, ರಾಯಚೂರು ಪಂಚಾಯತ್ ರಾಜ್ ಇಂಜಿನಿಯರಿಂಗ್ ಇಲಾಖೆ ವಿಭಾಗದಲ್ಲಿ ಮಾನ್ವಿ ತಾಲೂಕಿನ ಸಾದಾಪುರ, ಕೊರವಿ, ಚಿಕ್ಕೋಟ್ನೆಕಲ್ಲು ಟೆಂಡರ್ಗಳನ್ನು ಕರೆಯಲಾಗಿತ್ತು. ಸರ್ಕಾರಿ ಶಾಲಾ ಕೊಠಡಿಗಳು 2022-23ನೇ ಸಾಲಿನ ಸುರಿದ ಭಾರೀ ಮಳೆ ಯೋಜನೆಯಡಿಯಲ್ಲಿ ನಾವು ಕಾಮಗಾರಿಗಳನ್ನು ಮುಗಿಸಿ ಮಾನ್ವಿ ತಾಲೂಕು ಉಪವಿಭಾಗದಿಂದ ವಿಭಾಗ ಕಚೇರಿಗೆ ರಾಯಚೂರು ಪಂಚಾಯತ್ ರಾಜ್ ಇಂಜಿನಿಯರಿಂಗ್ ಇಲಾಖೆಗೆ ಬಿಲ್ಲುಗಳನ್ನು ಕಳಿಸಲಾಗಿತ್ತು. ಅಲ್ಲಿ ಅನುದಾನ ಇಲ್ಲದೆ ಜಿಲ್ಲಾ ಪಂಚಾಯತಿ ಕಡೆಯಿಂದ ಪಂಚಾಯತಿಗಳಿಗೆ ಅನುದಾನವನ್ನು ನಿಮ್ಮದು ಜಮಾ ಆಗಿರ್ತದೆ, ಆದ ಕಾರಣ ನೀವು ಪಂಚಾಯತಿಗೆ ಹೋಗಿ ಪಾವತಿ ಮಾಡ್ಕೋಬೇಕು ಅನುದಾನ ಅಂತ ಹೇಳಿದರು. ಅಲ್ಲಿ ಇರ್ತಕ್ಕಂಥ ಸಾದಾಪುರ PDO ಅವರು, ಶಿವಗೇನಿ ಅವರು, ಮಾನ್ವಿ ತಾಲೂಕು, ಅಲ್ಲಿ ಅನುದಾನವನ್ನು ದುರ್ಬಳಕೆ ಮಾಡಿಕೊಂಡಿದ್ದಾರೆ. ಇರೋ ಯೋಜನೆ ಇರೋದು ಕಾಮಗಾರಿಯ ದುಡ್ಡು ಬೇರೆಯವರಿಗೆ ಸಿಬ್ಬಂದಿಗಳಿಗೆ ಪಾವತಿ ಮಾಡಿದ್ದಾರೆ ಅಂತೇಳಿ ಈಗಿನ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ನನಗೊಂದು ಪತ್ರದ ಮೂಲಕ ಬರೆದುಕೊಟ್ಟಿರ್ತಾರೆ. ನಾವು ನಮಗೆ ಹಣ ಪಾವತಿ ಆಗಿಲ್ಲ ಅಂತಂದು ರಾಯಚೂರು ಜಿಲ್ಲಾ ಪಂಚಾಯತಿ ಶಿವರ ಗಮನಕ್ಕೆ ತಂದು ಇಲ್ಲಿಗೆ ಒಂದು ವರ್ಷ ಆದರೂ ನಮಗೇನು ನ್ಯಾಯ ಸಿಕ್ಕಿಲ್ಲ. ಅಲ್ಲಿಂದ ಮಾನ್ವಿ ತಾಲೂಕ್ ಪಂಚಾಯತಿ EO ಅವರು ಕಾಲಿದಾಮ ಸರ್ ಹತ್ರನೂ ಸುಮಾರು ಇಲ್ಲಿಗೊಂದು ವರ್ಷ ದಿನನಿತ್ಯ ಅಲೆದಾಡಿವಿ. ಅವರು ಕೂಡ ಯಾವುದೇ ಕ್ರಮ ಕೈಗೊಂಡಿಲ್ಲ. PDO ಅವ್ರ ಮ್ಯಾಗಾಯಿತು, ಯಾರಿಗಾಯಿತು, ಈಗ ನಮಗೂ ಕೂಡ ಏನು ನ್ಯಾಯ ದೊರಕಿಸ್ಕೊಟ್ಟಿಲ್ಲ ಅವರು. ನಾವು ಬರಬೇಕು, ಹೋಗ್ಬೇಕು ಅಷ್ಟೇ ಆಗಿದೆ. CO ಅವ್ರಂತ್ರೂ ವಿನಾಕಾರಣ ಕಾಲಹರಣ ಮಾಡ್ತಾರೆ. ಇದರಲ್ಲಿ CO ಅವರಾಯಿತು, ಕಾಲಿಧಾಮ ತಾಲೂಕ್ ಪಂಚಾಯತಿ ಅವರಾಯಿತು.